ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಸೋಮವಾರ ಅವಲಕ್ಕಿ ತರಕಾರಿ ಎಲ್ಲನೂ ಹಾಕಿ ಅವಲಕ್ಕಿನ ನೆನೆ ಹಾಕಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೇನು ಪ್ಲೈನಾಗೂ ಮಾಡ್ಬೋದು, ಆದರೆ ತರಕಾರಿ ಎಲ್ಲ ಬಟಾಣಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆಂದ. ಇದೇ ಥರನೇ ರೈಸನ್ನು ಮಾಡಿಕೊಂಡು ಸಹ ಮಾಡ್ಬೋದು. ಒಂದು ರೀತಿ ಚಿತ್ರಾನ್ನ ಥರ, ಒಂದು ರೀತಿ ಉಪ್ಪಿಟ್ಟು ಥರನೂ ಅನ್ಕೋಬೋದು. ನಿಂಬೆಹಣ್ಣು ಹಿಂಡಿದ್ರೆ ಚಿತ್ರಾನ್ನ, ಟೊಮೊಟೊ ಹಾಕಿದ್ರೆ ಉಪ್ಪಿಟ್ಟು ಚಿತ್ರಾನ್ನ, ಟೊಮೊಟೊ ಚಿತ್ರಾನ್ನ ಥರನೇ ಆಗುತ್ತೆ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಹಾಗೆ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿ. ಹಾಗೆ ಕೇಳ್ತಾ ಕೇಳ್ತಾ ಆ ಬಟನ್ ನಮ್ಕಿದ್ರೆ ಸಾಕು, ಮಾತನ್ನು ಕೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಬೆಳಿಗ್ಗೆನೇ ಬೇಗ ಉಪ್ಪಿಟ್ಟು ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲ ತರಕಾರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅವಲಕ್ಕಿ ನೆನೆ ಹಾಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆನ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಕಡಲೆಕಾಯಿ ಬೀಜನ ಹಾಕ್ಕೋಬೋದು. ಕಡಲೆಕಾಯಿ ಬೀಜನ ಹಾಕಿಲ್ಲ, ಬೇಡ ಸ್ಕಿಪ್ ಅಂದ್ಬಿಟ್ಟು ಸ್ಕಿಪ್ ಮಾಡಿದೆ. ಇಲ್ಲಾಂದರೆ ಖಂಡಿತ ಹಾಕ್ಕೊಳ್ಳಿ, ರುಚಿ ಮಾತ್ರ ಚೆನ್ನಾಗಿರುತ್ತೆ. ಕಡಲೆ ಬೀಜ ಇಡೋ ಇಷ್ಟಪಡೋರು ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಒಣಮೆಣಸಿನ್ಕಾಯಿ ಬದಲು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಘಾಟು ಬರಬಾರ್ದು, ರುಚಿ ಚೆನ್ನಾಗಿರಬೇಕು, ಖಾರನೂ ಚೆನ್ನಾಗಿರಬೇಕು. ಜೊತೆಗೆ ನಾವು ಫುಡ್ ನಾವು ತಿನ್ನೋ ಏನು ಉಪ್ಪಿಟ್ಟಾಗಲಿ, ಚಿತ್ರಾನ್ನ ಆಗಲಿ, ಏನೇ ಆಗಲಿ ಹಸಿಮೆಣಸಿನ್ಕಾಯಿನ ಹಾಗೆ ತಿನ್ನಬೇಕು, ಬಿಸಾಕಬಾರ್ದು ಅನ್ನೋದಾದರೆ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದು ವೈಟ್ ವೈಟ್ ಸ್ವಲ್ಪ ಡಾಟ್ ಡಾಟ್ಸ್ ಥರ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿರೋ ಹಸಿಮೆಣಸಿನ್ಕಾಯಿ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಹಗಲಿಗೆ ಬಂದ ಮೇಲೆ ಊಟದ ಜೊತೆ ಬಿಸಾಕೋಕ್ಕೆ ಮ ಊಟ ಊಟದಿಂದ ತೆಗೆದು ಹೊರಗಡೆ ಬಿಸಾಕೋಕ್ಕೆ ಮನಸ್ಸು ಬರಲ್ಲ. ಊಟದ ಜೊತೆ ಹಾಗೆ ಸೇರಿಸ್ಕೊಂಡು ಉಪ್ಪಿನಕಾಯಿ ರೀತಿ ನಂಚ್ಕೊಂಡು ತಿನ್ನಬೇಕು ಅನಿಸುತ್ತೆ. ಹಾಗೆ ತರಕಾರಿ ಈರುಳ್ಳಿ ಹಾಕಿದ ತಕ್ಷಣ ತರಕಾರಿನೂ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಬೇಯಿಸ್ಕೊಂಡು ತರಕಾರಿನ ಹಾಕಿದ್ರೆ ಈರುಳ್ಳಿ ತುಂಬ ರೋಸ್ಟ್ ಆಗುತ್ತೆ, ಚೆನ್ನಾಗಿರೋದಿಲ್ಲ. ಎರಡನ್ನು ಒಟ್ಟಿಗೆ ಹಾಕಿದ್ರೆ ಒಂದು ಸಮನಾಗಿ ಬೇಯುತ್ತೆ. ಹಾಗೆಯೇ ಸೊ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸಣ್ಣದು ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೆ ಅದು. ಟೊಮೊಟೊ ಬದಲಿಗೆ ಆಗಲೇ ಹೇಳಿದ್ನಲ್ಲ, ನಿಂಬೆಹಣ್ಣನ್ನು ಹಾಕ್ಕೋಬೋದು, ಇರಳೆ ಹಣ್ಣಿನ ರಸನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಟೊಮೊಟೊ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ, ಅಂದರೆ ಅದು ಹಸಿ ವಾಸನೆ ಹೋಗಿ ಅದು ನೀರೆಲ್ಲ ಬಿಟ್ಟು ಅದು ನೀರು ಸುಂಡೋ ತನಕ ಹುರ್ಕೊಂಡು ಅದಾದಮೇಲೆ ಒಂದು ಸುಮಾರು ಅವಲಕ್ಕಿನ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದು ಹತ್ತು ನಿಮಿಷ ನೆನೆ ಹಾಕಿದೆ. ನೆನೆ ಹಾಕಿದ್ಮೇಲೆ ಗೊತ್ತಾಗುತ್ತೆ, ತುಂಬ ನೆನೆಸ್ಬಾರ್ದು, ಕಿವುಚಿ ನೋಡೋರು ಗೊತ್ತಾಗುತ್ತೆ. ಒಂದು ಕಾಲು ಭಾಗ ದಿಂಡಿದ್ರೆ ಅಥವಾ ಅರ್ಧ ಭಾಗಷ್ಟು ದಿಂಡಿದ್ರೆ ತೆಗೆದು ಹಿಂಡಿ ಕ್ಲೀನಾಗಿ ಸೋರಾಕ್ಬಿಟ್ರೆ, ಹಿಂಡೆ ಹಾಕಬೇಕು, ಹಾಗೆ ಸೋರಾಕ್ಬಾರ್ದು. ಹಿಂಡಿ ಹಾಕ್ಬಿಟ್ರೆ ಒಂದು ಕೊಳೆನೂ ಚೆನ್ನಾಗೋಗಿರುತ್ತೆ, ಇನ್ನೊಂದು ಚೆನ್ನಾಗಿ ತುಂಬ ಜಾಸ್ತಿ ನೆನೆಯೋದಿಲ್ಲ, ಒಳ್ಳೆ ಕಡಲೆಪುರಿ ರೀತಿ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ತರಕಾರಿ ಅವಲಕ್ಕಿ ಉಪ್ಪಿಟ್ಟನ್ನ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಹಾಗೆ ಇವತ್ತಿನ ಕಷಾಯ ಜೀರಿಗೆ ಮತ್ತು ಕಹ ಕರಿಬೇವು, ಕಹಿಬೇವು ಎಲ್ಲೂ ಸಿಗ್ತಾ ಇಲ್ಲ, ಹಾಗಾಗಿ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕಹಿಬೇವು ಸ್ವಲ್ಪ ಬಾಡಿಗೆ ಹೀಟ್ ಜಾಸ್ತಿ ಆಗುತ್ತೆ. ಬಾಣ ಬಸರಿಯರು ಮಾತ್ರ ಯಾವುದೇ ಕಾರಣಕ್ಕೂ ತಗೊಳ್ಳೋಕೆ ಹೋಗಬೇಡಿ ಕಹಿಬೇವಿನ ಕಷಾಯವನ್ನು. ಈ ಥರ ಮಾಮೂಲಿ ನಾವು ಒಗ್ಗರಣೆಗೆಲ್ಲ ಹಾಕ್ತೀವಲ್ಲ ಕರಿಬೇವು, ಅದನ್ನು ತೊಗೊಂಡ್ರೆ ಸಾಕು. ಹಾಗೆಯೇ ಸ್ವಲ್ಪ ಇಂಗನ್ನು ಹಾಕೊಳ್ತಾ ಇದ್ದೀನಿ. ಇಂಗು ತುಂಬ ಜಾಸ್ತಿ ಹಾಕಿದ್ರೆ ಉಷ್ಣ ಜಾಸ್ತಿ ಆಗುತ್ತೆ, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನ್ನಿಸುತ್ತೆ, ಒಟ್ಟು ಕೆಳಗಡೆ ಹೊಟ್ಟೆ ನೋವು, ಹೊಟ್ಟೆ ಹಿಡ್ಕೊಂಡಂಗೆ ಆಗುತ್ತೆ ಹೀಟ್ಗೆ, ಕಣ್ಣೆಲ್ಲ ಉರಿ ಬರುತ್ತೆ, ಕಣ್ಣೆಲ್ಲ ಸುತ್ತ ರಪ್ಪೆ ಹತ್ರ ಎಲ್ಲ ಕಟ್ತಾ ಬರುತ್ತೆ, ನೆವೆ ಬರುತ್ತೆ ಅಂತ ಹೇಳ್ತೀವಿ, ಅದು ಬರುತ್ತೆ. ಹಾಗಾಗಿ ಒಂದೇ ಒಂದು ಚಿಟಕಿ ಎಲ್ಲೋ ಒಂದು ಸ್ವಲ್ಪ ಬಿತ್ತ ಬೀಳಿಲ್ವನ್ನೋ ಹಾಗೆ ಹಾಕಬೇಕು. ಹಾಕ್ಕೊಂಡು ಒಂದು ನಿಮಿಷ ಎರಡು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಸೋಸ್ಕೊಂಡು ಕುಡಿದ್ರೆ ಆಯಿತು. ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ, ಹೊಟ್ಟೆನಲ್ಲಿ ಇರೋ ಎಕ್ಸ್ಟ್ರಾ ಬೊಜ್ಜು ಸಹ ಕರಗುತ್ತೆ ಅನ್ಬೋದು. ಹಾಗೆಯೇ ಸೊ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಚಿಲ್ಕ ಇದ್ರದ್ದು ಅಪ್ಪ, ಇದು ಎಂಥದ್ದು ಹೆಸರೇ ಬರ್ತಾಯಿಲ್ಲ ನನಗೆ ಇದು. ಹಾಂ, ಕಿಲಿಕೀರೆ. ಈ ಹೆಸರು ಕಿಲಿಕೀರೆ, ಕುಯ್ಯರ್ವೆ ಅಂತ ಹೇಳಿ ಕಿಲಿಕೀರೆ ಸೊಪ್ಪನ್ನು ತಗೊಂಡಿದ್ದೀನಿ. ಕುಯ್ಯರ್ವೆನೂ ಇದೇ ಥರ ಬರುತ್ತೆ, ಬಟ್ ಅದು ಕುಡ್ಲಲ್ಲಿ ಕುಯ್ಕೊಂಡು ಬರ್ತಾರೆ, ಇನ್ನೂ ಸ್ವಲ್ಪ ಚಿಕ್ಕದಾಗಿರುತ್ತೆ. ಕಿಲಿಕೀರೆ ಸೊಪ್ಪನ್ನು ತೊಗೊಂಡು ಅದ್ರ ಜೊತೆಗೆ ಸ್ವಲ್ಪ ಸಬ್ಬಸಿಗೆಯನ್ನು ಹಾಕಿ ಬಸ್ಸಾರು ಮಾಡೋಣ ಇಲ್ಲ ಉಪ್ಸಾರು ಮಾಡೋಣ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡ್ರೆ, ಆದರೆ ಮಗನಿಗೆ ಸ್ವಲ್ಪ ಹುಷಾರು ತಪ್ಪಿತು, ತುಂಬ ಶೀತ ಆಗಿದೆ. ಯಾಕೆಂದರೆ ಎಷ್ಟೇ ಹೇಳಿದ್ರೂ ಕೇಳೋದಿಲ್ಲ, ಮಳೆಯಲ್ಲಿ ಗಾಳಿನಲ್ಲಿ ಸ್ವಲ್ಪ ನೆಂದಾಡಿದ್ದಾನೆ, ಬಿಸಿನೀರು ಕುಡಿ ಅಂತೂ ಕೇಳೋಲ್ಲ, ತಣ್ಣೀರು ಕುಡಿತಾನೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಶೀತ ಥರ ಆಗಿತ್ತಲ್ವ, ಅವನಿಗೋಸ್ಕರ ಮೆಣಸಿನ ಸಾರು ಮಾಡಿಬಿಡೋಣ ಅಂದ್ಬಿಟ್ಟು ಇದನ್ನು ಸೈಡ್ ಪಕ್ಕಕ್ಕೆಲ್ಲ ತೊಳೆದಿಟ್ಟಾದಮೇಲೆ ಮೆಣಸಿನ ಸಾರು ಮಾಡಬೇಕು ಅಂದ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡೋಣ, ಮೆಣಸಿನ ಪುಡಿ ಅನ್ನನ ಕೇಳ್ತಾನೋ ಇಲ್ಲ ಮೆಣಸು ಮೆಣಸಿನ ಸಾಂಬಾರನ್ನೇ ಕೇಳ್ತಾನೋ ಗೊತ್ತಿಲ್ಲ, ಅವ್ನು ಕೇಳ್ಪಟ್ಟಿದ್ದನ್ನ ನಾನು ಮಾಡಬೇಕು. ಹಾಗೆ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೆ, ಅದನ್ನು ಸಹ ನೀಟಾಗಿ ತೊಳೆದ್ಬಿಟ್ಟು ಬಟ್ಟೆ ತೊಗೊಂಡು ಒರೆಸಿ ಆಮೇಲೆ ಇದನ್ನು ಬಾಕ್ಸಿಗೆ ತುಂಬಿಡ್ತಾಯಿದ್ದೀನಿ. ಅದಾಗೆ ಸ್ನೇಹಿತರೆ, ಇವತ್ತು ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಅನುಭವ ಆಗಿರಬಹುದು. ಈ ಕೆಲವರು ಅಪರೂಪದಲ್ಲಿ ಅಪರೂಪ ಇಂಥ ಒಂದು ಅನುಭವ ಆಗಿದ್ದರೆ ಖಂಡಿತ ಮಿಸ್ ಮಾಡ್ದಿರ ಕಮೆಂಟ್ ಹಾಕಿ. ಈ ಅಂದರೆ ರೂಪ ಹಲವು ನಾಮ ಒಂದು ಅಂತ ಹೇಳ್ತಿಲ್ಲ, ಆ ಥರ ಅಲ್ಲ, ಆ ಥರ ಅಲ್ ಆ ಥರ ಆಗುತ್ತೆ. ನಾನು ಹೇಳ್ತಿರೋದು ಒಂದೇ ಒಂದು ಅನುಭವ, ನನಗೆ ಆಗ್ತಿರೋ ಆಗಿರ್ತಕ್ಕಂಥ ಒಂದು ಅನುಭವ ಆದರೆ ಎಷ್ಟೋ ಜನಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಆಗಿರುತ್ತೆ. ಖಂಡಿತವಾಗ್ಲೂ ಒಂದೇ ಥರ ಆಗಬೇಕಂತಿಲ್ಲ, ಖಂಡಿತ ಅಂದವ್ರು ಕಮೆಂಟ್ ಹಾಕಿ ಆಯಿತಾ. ಈಗ ಸರ್ಫ್ ಎಕ್ಸೆಲ್ ಮತ್ತು ಟೈಡ್ ಎರಡನ್ನು ಮಿಕ್ಸ್ ಮಾಡಿ ಬಟ್ಟೆ ವಾಶ್ ಮಾಡಬೇಕು. ತುಂಬ ಬಟ್ಟೆಗಳಿದೆ, ಅದನ್ನೆಲ್ಲ ವಾಶ್ ಮಾಡೋದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ಎರಡನ್ನೂ ಮಿಕ್ಸ್ ಮಾಡ್ತೀರಾ ಅಂದರೆ ಖಂಡಿತ ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಕೊಳೆನೂ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿ ಅದು ಅಲ್ದಿರ ಸ್ವಲ್ಪ ಘಮನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎರಡನ್ನೂ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ತುಂಬಿಟ್ಕೊಂಡ್ಬಿಡ್ತೀನಿ. ಹಾಗೆಯೇ ಬಟ್ಟೆ ಇವತ್ತು ಬೆಡ್ಶೀಟು, ದಿಂಬಿನ ಕವರು, ಆಮೇಲೆ ಟವಲ್ಗಳು, ಕಾಲೊರೆಸೋ ಮ್ಯಾಟ್ಗಳು ಎಲ್ಲನೂ ವಾಶ್ ಮಾಡಾಕ್ತೆ. ಅದು ಅಲ್ಲದೆ ಮಳೆ ಬೇರೆ ತುಂಬ ಕಡಿಮೆ ಇದೆ, ಸ್ವಲ್ಪ ಬಿಸಿಲು ಬೇರೆ ಬರ್ತಾ ಇದೆಯಲ್ಲ, ಖುಷಿ. ಮಳೆ ಇದ್ರಂತೂ ನಮ್ಮ ಅಪ್ರಾಣೆ ವಾಶ್ ಮಾಡೋಕ್ಕಾಗೋದಿಲ್ಲ, ಎಲ್ಲ ಚುಕ್ಕಿ ಚುಕ್ಕಿ ಬಂದ್ಬಿಟ್ಟು ಹಾಳಾಗ್ಬಿಡುತ್ತೆ, ಬೆಡ್ಶೀಟ್ಗಳೆಲ್ಲ ತೂತು ತೂತು ಆಗಿಬಿಡುತ್ತೆ ವಾಶ್ ಮಾಡೋಕ್ಕಿದ್ರೆ ಮಳೆ ಟೈಮಲ್ಲಿ. ಹಾಗಾಗಿ ಈಗ ಮಳೆ ಇರಲಿಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂದಿತ್ತು, ಹಾಗಾಗಿ ವಾಶ್ ಮಾಡಿ ಎಲ್ಲನೂ ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡಾಕ್ತಾಯಿದ್ದೀನಿ. ಇವತ್ತು ನಾನು ಹೇಳ್ಬೇಕಾಗಿರೋ ವಿಚಾರ ಏನು ಅಂತಂದರೆ, ಕೆಲವೊಬ್ಬರುಗಳು ಬುದ್ಧಿ, ಈಗ ಎಷ್ಟೋ ಜನ ನೀವು ನೋಡಿರ್ಬೋದು, ಮಾತಾಡೋದೇ ಇಲ್ಲ. ಒಂದು ಎಜುಕೇಟೆಡ್ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಥವಾ ಜೀವನದಲ್ಲಿ ಅನುಭವ ಪಟ್ಟಿರ್ತಕ್ಕಂಥವ್ರು, ಅವರು ವಯಸ್ಸಿನಲ್ಲಿ ದೊಡ್ಡ ದೊಡ್ಡವ್ರನ್ನೇ ಆಗಲಿ ಅಥವಾ ಸಣ್ಣವ್ರನ್ನೇ ಆಗಲಿ ಅಥವಾ ನಾವೇ ಮೈ ಮೇಲೆ ಇದ್ದು ಬಿದ್ದೋದ್ರೂ ಮಾತಾಡ್ಸೋದಿಲ್ಲ. ಕೇಳೋ ಪ್ರಶ್ನೆಗೆ ಆ ಹ್ಞೂ ಹ್ಞೂ ಅನ್ನೋದು ಮಾತ್ರ ಉತ್ತರ ಕೊಡ್ತಾರೆ. ನಿಜಕ್ಕೂ ಅದು ಕಾರಣಗಳು ಏನು ಅಂತ ನನಗೆ ನಿನ್ನೆ ನನಗೆ ಅನುಭವ ಆಗಿದೆ. ನಿಜಕ್ಕೂ ಅದನ್ನು ನಾನು ಅನುಭವ ಪಟ್ಟಿದ್ದೀನಿ. ಅದನ್ನು ಅದನ್ನು ಹೇಳ್ತೀನಿ ಏನಂತ. ನಿನ್ನೆ ಇದಕ್ಕೆ ಏನಪ್ಪ ಅದು ಸತ್ಯನಾರಾಯಣ ಪೂಜೆ ಇತ್ತು. ನನ್ನ ಸ್ನೇಹಿತೆ ಮನೆಗೆ ಹೋಗಿದ್ದೆ. ಅವರು ಟೀಚರು, ಗೌರ್ಮೆಂಟ್ ಶಾಲೆಯಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಹೋಗಿದ್ದೆ. ಹೋಗಿರ್ಬೇಕಾದ್ರೆ ಎಲ್ಲರೂ ನಾವೇ ಎಲ್ಲ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ಅಡುಗೆ ಮಾಡಾದಮೇಲೆ ಒಬ್ಬರು ಅಲ್ಲಿ ಆಡಿಟರ್ ಬಂದಿದ್ದರು. ಆಡಿಟರ್ ಹತ್ರ ಮಾತಾಡ್ತಾ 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 ಏನು ಓದಿದೆಯಾ, ಏನು ಕೆಲಸ ಮಾಡ್ತಾಯಿದ್ಯಾ, ಎಲ್ಲಿ ಮಾಡ್ತಾ ಇರೋದು ಅಂತೆಲ್ಲ ಕೇಳಿದ್ರು. ಹೀಗೆ ಹೀಗೆ ಅಂತಂದು ಆಮೇಲೆ ಸ್ಯಾಲ್ರಿ ಎಲ್ಲ ಕೇಳಿದರು. ಓಕೆ ಆಯಿತು ಅಂದ್ಕೊಂಡು ಸುಮ್ಮನೆ ಇದ್ವಿ. ಪಕ್ಕದಲ್ಲಿ ಒಬ್ಬರು B Ed M B A ಮಾಡಿದಾರಂತೆ. Okay, ಅವರು ಯಾವುದೋ ಒಂದು ಆಡಿಟ್ ಆಫೀಸಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ರಂತೆ, ಬಿಟ್ಬಿಟ್ರಂತೆ. ಓಕೆ, ನಾವು ಮತ್ತು ಆಡಿಟರು ನಾವಿಬ್ಬರೂ ಮಾತಾಡ್ತಾನೆ ಇದ್ದೀವಿ, ಈ ಥರ ಅಲ್ಲ ಈ ಥರ ಮಾ ಇದು ಅಂತೆಲ್ಲ ಹೊಸ ಹೊಸದಾಗಿ ಕಲಿಯೋದಿದೆ ಇರುತ್ತೆ. ಆಡಿಟಿಂಗಲ್ಲಿ ಹಳೇದು ಅಂತಂತ ಏನೂ ಇಲ್ಲ, ಹೊಸ ಹೊಸದೇ ಒಂದು ಬರ್ತಾ ಇರುತ್ತೆ. ಏನೇ ಆದರೂ ಕಲೀಲಿಕ್ಕೆ ಅಂತ ನಾವು ತುಂಬ ಕಲಿಯೋದಿದೆ ಅದರ ಆ ವಿಚಾರದಲ್ಲಿ. ಮತ್ತು ದಿನಕ್ಕೆ ಒಂದೊಂದು ಹೊಸ ಹೊಸ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಮತ್ತು ಹೊಸ ಹೊಸ ನಾವು ಪಾಠನ ಪ್ರತಿನಿತ್ಯನೂ ಕಲಿಬೇಕಾಗತ್ತೆ. ಈ ಆಡಿಟಿಂಗ್ ವಿಷಯದಲ್ಲಂತೂ ಅದಂತೂ ನಿಜಾನೇ. ಒಂದೊಂದು ಸ್ಕಿಲ್ ಇರುತ್ತೆ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರು ಒಂದೊಂದು ಒಂದೊಂದು ರೀತಿ ಆಡಿಟಿಂಗ್ ವಿಚಾರದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಂದು ಕೆಲವರು ಮಾಡುವಂತಹ ಆಡಿಟಿಂಗ್ನಲ್ಲಿ ಅರ್ಥನೇ ಆಗೋದಿಲ್ಲ, ಹೇಳಿದ್ರೆ ಅರ್ಥ ಆಗೋದಿಲ್ಲ. ಅದೆಲ್ಲ ಫೈನಲ್ ಫೈನಲ್ ಬಂದಾಗ, ಫೈನಲ್ ರಿಸಲ್ಟ್ ಕೊಟ್ಟಾಗ ಮಾತ್ರ ಹೌದಲ್ವಾ ಅನಿಸುತ್ತೆ. ಒಬ್ಬೊಬ್ಬರು ಸ್ಕಿಲ್ ಒಂದೊಂದು ರೀತಿ ಇರುತ್ತೆ. ಈ ರೀತಿ ನಾವೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಆ ಹೆಣ್ಮಗಳು ಬಂದರು. ಬಟ್ ಎಂಥ ಸಿಂಪಲ್ ಆಗಿರೋ ಹೆಣ್ಮಗಳು ಅವರು ಆಡಿಟರ್ ಅಂತಂದರೆ ನಿಜಕ್ಕೂ ಅವ್ರು ಆಡಿಟರ್ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಸಿಂಪಲ್ ಆಗಿದ್ದಾರೆ. ನನಗಂತೂ ನೋಡ್ಬಿಟ್ಟು ತುಂಬಾ ಖುಷಿ ಆಯಿತು. ಬಟ್ ಈಕೆಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಒಂದು ಪುಟ್ಟ ಮಗು ಇದೆ ಹೆಣ್ಮಗಳಿಗೆ, ಏನು ಅನ್ನಿಸ್ತೋ ಗೊತ್ತಿಲ್ಲ. ಆಕೆನ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ಕೇಳಿದ್ದಾರೆ. ನೀವೇನು ಮಾಡ್ತಿರೋದು, ಎಲ್ಲಿ ಮಾಡ್ತಿರೋದು, ಎಲ್ಲಿ ಓದಿದ್ದು ಅಂತೆಲ್ಲ ಕೇಳೋರು ಎಲ್ಲ ಡೀಟೇಲೆಲ್ಲ ಹೇಳಿದ್ದಾರೆ. ಅವ್ರಿಗೆ ಅವಳಿಗೆ ಏನು ಅನುಮಾನ ಬಂತೋ ಗೊತ್ತಿಲ್ಲ, ಆಡಿಟಿಂಗಲ್ಲಿ ಬೇಸಿಕ್ ಏನು ಹೇಳಿ ಬೇಸಿಕ್ ಏನು ಹೇಳಿ ಅನ್ನೋದು ಶುರು ಮಾಡಿಬಿಟ್ಟಿದ್ದಾಳೆ. ಬಟ್ ಅವ್ರಿಗೆ ಅವ್ರು ಅವ್ರು ಅವ್ರಿಗೆ ಏನೋ ಒಂದು ರೀತಿ ಇದು ಯಾಕೆ ಈ ಥರ ಕೇಳ್ತಾ ಇದ್ದಾರಲ್ಲ ಅಂತ ಲಾಸ್ಟಿಗೆ ಅವರು ಒಂದು ಮಾತು ಹೇಳಿದರು. ನೋಡಿ ಅಮ್ಮ, ಒಬ್ಬ ತಾಯಿಗೆ ಮಾತ್ರ ಗೊತ್ತಿರುತ್ತೆ ತನ್ನ ಮಗುವಿನ ತಂದೆ ಯಾರು ಅಂತ. ಮಗುಗೂ ಗೊತ್ತಿರಲ್ಲ, ತಂದೆಗೂ ಗೊತ್ತಿರಲ್ಲ. ಇಷ್ಟನ್ನು ತಿಳ್ಕೊ, ನನ್ನ ಬಗ್ಗೆ ಪರೀಕ್ಷೆ ಮಾಡಿ ನೋಡೋಕ್ಕೆ ಹೋಗಬೇಡ. ನಾನು ಏನು, ನನ್ನ ಯೋಗ್ಯತೆ ಏನು, ನನ್ನ ಸ್ಕಿಲ್ ಏನು ಅಂತ ನನಗೆ ಮಾತ್ರ ಗೊತ್ತಿರುತ್ತೆ, ನನ್ನ ಟ್ಯಾಲೆಂಟ್ ಏನು ಅಂತ ನನಗೆ ಗೊತ್ತಿರುತ್ತೆ. ದಯವಿಟ್ಟು ಅದನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗಬೇಡ, ನಿನ್ನ ಕೆಲಸವನ್ನು ನೀನು ನೋಡ್ಕೊಂಡು ಹೋಗು ಅಂತ ಅವ್ರು ಅಂದರು. ನಾನು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಆದೆ. ಆಮೇಲೆ ಆಕೆಗೆ ಅವರು ಆಡಿಟರ್ ಅಂತ ಅವಳಿಗೆ ಡೌಟ್ ಅಂದರೆ ಡೌಟು, ಫುಲ್ಲು ಡೌಟು ಅವಳಿಗೆ. ಆಮೇಲೆ ಲಾಸ್ಟಿಗೆ ಅವರು ಒಂದು ಫೋನ್ ನಂಬರ್ ಕೊಟ್ಟು, ನಿನಗೇನೇ ಇದ್ರೂ ಡೌಟ್ ಮಾಡು, ಡೌಟು ಸಾರಿ ಇನ್ನೇನೇ ಇದ್ರೂ ಡೌಟ್ನ ಕ್ಲಿಯರ್ ಮಾಡ್ತೀನಿ, ಫೋನ್ ಮಾಡು. ಹತ್ತು ಜನಗಳ ಮುಂದೆ ನಿನ್ನ ಮರ್ಯಾದೆನೇ ನೀನೇ ತಗೋಬೇಡ, ನಾನು ಮಾತಾಡೋದಕ್ಕೆ ನಿಂತ್ಕೊಂಡ್ರೆ ನೀನು ಯಾವ ಲೆಕ್ಕನೂ ಅಲ್ಲ ನನಗೆ, ಅರ್ಥ ಆಯ್ತಾ? ನಿನಗೂ ಕೆಲಸ ಕೊಡ್ತೀನಿ, ನಾನು ಆಫೀಸಿಗೆ ಬಾ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರ್ಟೋದ್ರು. ನನಗೆ ನಿಜವಾಗ್ಲೂ ಒಂದು ಕಡೆ ತುಂಬಾ ಬೇಜಾರಾಯಿತು, ಇನ್ನೊಂದು ಕಡೆ ಎಂಥ ಹೆಣ್ಮಕ್ಳು ಇರ್ತಾರೆ, ಅವ್ರವ್ರ ಯೋಗ್ಯತೆ ತಕ್ಕಾಗ ಅವ್ರವ್ರು ಇರ್ತಾರೆ. ಯಾಕೆಂದರೆ ಅವ್ರ ಫುಲ್ ಮ್ಯಾಟ್ರ್ ನಮ್ಗೆ ಗೊತ್ತಿದೆ ಏನಂತ, ಹೆಣ್ಮಗಳು ಗಂಡನ ಬಗ್ಗೆ ಅವ್ರ ಬಗ್ಗೆ ಎಲ್ಲ ಗೊತ್ತು. ಬಟ್ ಅವ್ರದ್ದೆಲ್ಲ ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡೋದು ತುಂಬ ತಪ್ಪು. ಕೆಲವ್ರಿಗೆ ಒಬ್ಬೊಬ್ಬರ ಮೇಲೆ ಅನುಮಾನ, ಇವ್ರು ಓದಿದಾರಾ, ಇವ್ರ ಕೆಲಸದಲ್ಲಿದ್ದಾರಾ, ನಿಜವಾಗ್ಲೂ ಇವ್ರಿಗೆ ಇವ್ರ ಹತ್ರ ಕಾರ್ ಇದೆಯಾ, ಇವ್ರ ಹತ್ರ ಸ್ಕೂಟರ್ ಇದೆಯಾ, ನಿಜವಾಗ್ಲೂ ಇವ್ರು ಮನೆ ಕಟ್ಟೋಕ್ಕಾಗುತ್ತಾ, ಇವ್ರು ಮನೆ ಕಟ್ಟಿದಾರಾ, ಅಯ್ಯೋ ಬಾಡಿಗೆ ಮನೇಲೇ ಇದ್ಬಿಟ್ಟು ನಮ್ಮದು ಅಂದ್ಕೋತಾರೇನೋ, ಬೇರೆಯವರು ಒಡವೆ ತಗೊಂಡು ಬಂದು ನಂದು ಅಂತಾರೆ, ಅಥವಾ ಈ ತಳೆ ಪತ್ತಳೆ ಹಾಕ್ಕೊಂಡು ಈ ಉಮ್ಮಗೊಳ್ಳು ಹಾಕ್ಕೊಂಡು ನಂದು ಅಂತಾರೆ ಅಂತ ಕೆಲವೊಬ್ಬರಲ್ಲಿ ಕೆಲವೊಂದು ಅನುಮಾನಗಳಿರುತ್ತೆ ಖಂಡಿತ. ಆದರೆ ನಾನು ಹೇಳೋದು, ಬೇರೆಯವ್ರನ್ನ ಅನುಮಾನ ಪಟ್ಟರೆ ನಮಗೇನು ಸಿಗುತ್ತೆ? ಉಟ್ಕೊಂಡ್ರು ಅವ್ರಿಗೆ, ತೊಟ್ಕೊಂಡ್ರು ಅವ್ರಿಗೆ, ಹಾಗೆ ಇದ್ರೂ ಅವ್ರಿಗೆ, ಅವ್ರು ಬಡವರಾಗಿದ್ರು ಅವ್ರಿಗೇ, ಶ್ರೀಮಂತರಾಗಿದ್ರು ಅವ್ರಿಗೇನೆ. ಆದರೆ ಇನ್ನೊಬ್ಬರನ್ನ ನಾವು ಆ ಕ್ವಶನೆಲ್ಲ ಮಾಡಿಬಿಟ್ಟು ಇನ್ನೊಬ್ಬರನ್ನ ಕೇಳಿ ನಾವು ಒಂದು ಸಣ್ಣತನವನ್ನು ತೋರಿಸೋ ಬದಲು ಹೌದಾ ಓಕೆ ಅಷ್ಟೇ, ಸತ್ಯ ಇದ್ದರೆ ಯಾವತ್ತಿದ್ರೂ ಗೊತ್ತಾಗುತ್ತೆ, ಸುಳ್ಳಿದ್ರೂ ಯಾವತ್ತೂ ಇದ್ರೂ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತೀವಿ ಅಲ್ವಾ? ಗೊತ್ತಾ ಗೊತ್ತಾಗುತ್ತೆ ಅಂದಮೇಲೆ ಸ್ವಲ್ಪ ಕಾಯೋ ತಾಳ್ಮೆ ನಮ್ಮಲ್ಲೂ ಇರಬೇಕಾಗತ್ತೆ. ಪ್ರಶ್ನೆ ಮಾಡಿ ಕೇಳೋದು, ಕ್ವಶನ್ ಸೈಡ್ ಕ್ವಶನ್ಗಳು ಹಾಕೋದು, ಒಳ್ಳೆ ಪೊಲೀಸ್ಗಳು ಪೊಲೀಸರುಗಳು ಎಂಕ್ವೈರಿ ಮಾಡ್ತಾರಲ್ಲ ಆ ಥರ ಮಾಡೋದು ಖಂಡಿತ ಎಷ್ಟರ ಮಟ್ಟ ಸರಿ? ಖಂಡಿತ ಅದು ತಪ್ಪು. ಲಾಸ್ಟಿಗೆ ಫೈನಲಲ್ಲಿ ನಾವು ಹೊರಡ್ತೀವಿ ಅಂದ್ಬಿಟ್ಟು ಸುಮಾರು ಮೂರು ಮೂರುವರೆ ಆಗಿತ್ತು, ಹೊರಗಡೆ ಬಂದ್ವಿ. ಆ ಹೆಣ್ಮಗಳು ಬಸ್ಸಿಗೆ ಹೋಗೋಕ್ಕೆ ಅಂತ ಹೊರಟಿದ್ರು. ಬಟ್ ಅವರು ಒಂದು ನನಗೊಂದು ಸಜೆಷನ್ ಕೊಟ್ಟರು, ಯಾರೇ ಆದ್ರೂ ಯಾರನ್ನೇ ಆದ್ರೂ ಮಾತಾಡ್ಸ್ಲಿಕ್ಕೆ ಹೋಗಬೇಡ, ಅತಿಯಾಗಿ ಏನೂ ಕೇಳೋಕೆ ಹೋಗಬೇಡ, ಅವ್ರು ಕೇಳೋ ಪ್ರಶ್ನೆಗೆ ಆ ಹ್ಞೂ ಅಷ್ಟೇ, ನಿನ್ನ ಒಂದು ನಿನ್ನತನನ ಫುಲ್ ಡೀಟೇಲಾಗಿ ಏನು ಹೇಳೋದಕ್ಕೆ ಹೋಗಬೇಡ ಅಂತ ಹೇಳಿ ನನಗೆ ಒಂದು ನೀತಿ ಪಾಠವನ್ನು, ನೀತಿ ಒಂದು ಬುದ್ಧಿವಂತಿಕೆಯ ನೀತಿ ಪಾಠ ಅಂತಲೇ ಹೇಳ್ಬೋದು. ಅದು ನಿಜ ಕೂಡ ಹೌದು. ಕೆಲವರಲ್ಲಿ ತಾವೇ ಬುದ್ಧಿವಂತರು ಅನ್ನೋದಿರುತ್ತೆ, ಇನ್ನು ಕೆಲವರಿಗೆ ಹೊಟ್ಟೆ ಕಿಚ್ಚು ಅನ್ನೋದೊಂದಿರುತ್ತೆ, ಇನ್ನು ಕೆಲವರಲ್ಲಿ ಅವರು ಹೇಗೆ ಅಂದರೆ ಅವ್ರು ದೊಡ್ಡತನ ತೋರಿಸ್ಲಿಲ್ಲ, ಎಲ್ಲರ ಹಾಗೆ ಬಂದು ಅಡುಗೆ ಮಾಡಿದ್ರು, ಎಲ್ಲರ ಥರನೂ ಎಲ್ಲರ ಥರನೂ ಹಾಳೆ ಎಲ್ಲ ತೆಗೆದು ಎಂಜಲೆಲ್ಲ ಒರೆಸಿ ಇಡೀ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದು, ಅದು ಸ್ನೇಹಿತೆ ಮನೆ ಅಂತಂದ್ಬಿಟ್ಟು ಪಾತ್ರೆ ತೊಳೆದೆಲ್ಲ ಎತ್ತಿಟ್ಟುಬಿಟ್ಟು ಹೋಗಿದ್ದಾರೆ. ಈಗ ಅವರೊಬ್ರು ಕೆಲಸದಲ್ಲಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲನೂ ಮಾಡಬೇ ಮಾಡಬಾರ್ದು ಅಂತ ಏನಿಲ್ಲ, ಸ್ನೇಹಕ್ಕೆ ಅದು ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ಆದರೆ ಆ ಹೆಣ್ಮಗಳು ಬಂದಂಥ ಹೆಣ್ಮಗಳು ಅದು ಅದು ಯಾವ ರೀತಿ ತಿಳ್ಕೊಂಡ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ಅವ್ರ ಮನಸ್ಸಿಗೆ ತುಂಬ ನೋವಾಗಿದೆ. ನಾನು ಹೇಳೋದು ಒಂದೇ ಸ್ನೇಹಿತರೆ, ಅವ್ರು ಏನೇ ಆಗಿರಲಿ, ಬಡವ ಆಗಲಿ ಬಲಿದಾಗಲಿ, ಅವನು ಓದಿರಲಿ ಓದಿಲ್ಲದೆ ಹೋಗಲಿ, ಅವನು ಸ ಅವನು ಎಜುಕೇಟೆಡ್ ಆಗಿರಲಿ ಅನ್ಎಜುಕೇಟೆಡ್ ಆಗಿರಲಿ, ನಮಗೆ ಬೇಡ. ಎಷ್ಟೋ ಜನಕ್ಕೆ ಎಜುಕೇಟೆಡ್ಗಳಿಗೆ ಬಾಯಲ್ಲಿ ಮಾತಾಡಬೇಕಾದ್ರೆ ಕೆಲವೊಂದು ಪದಗಳ ಉಚ್ಚಾರಣೆ ಖಂಡಿತ ಬರೋದಿಲ್ಲ. ಎಷ್ಟೋ ಸಲ ತಪ್ಪುಗಳಾಗುತ್ತೆ, ಅದು ಇಂಗ್ಲೀಷ್ ಆಗಿರ್ಬೋದು, ಕನ್ನಡದಲ್ಲಿ ಉಚ್ಚಾರಣೆ ಆಗಿರ್ಬೋದು, ತುಂಬ ತಪ್ಪುಗಳು ಆಗುತ್ತೆ.
ನಾವು ಅವ್ರನ್ನ ಓದಿಲ್ಲ, ಅನ್ಎಜುಕೇಟೆಡ್ ಅಂತ ಹೇಳೋಕ್ಕಾಗಲ್ಲ, ಬುದ್ಧಿವಂತರಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವ್ರು ಮಾಡೋ ಕೆಲಸವನ್ನು ನೋಡಬೇಕಾಗತ್ತೆ. ಅವ್ರು ಮಾಡೋ ಕೆಲಸವನ್ನು ನೋಡಿ ಅವರನ್ನು ಗೌ ಅವರನ್ನು ಗೌರವಿಸಬೇಕಾಗತ್ತೆ. ಎಷ್ಟೋ ಜನಕ್ಕೆ ಇಂಗ್ಲೀಷೇ ಬರೋದಿಲ್ಲ, ಎಷ್ಟೋ ಜನಕ್ಕೆ ಕನ್ನಡನೇ ಬರೋದಿಲ್ಲ, ಎಷ್ಟೋ ಜನಕ್ಕೆ ಅವರ ಆಯಾ ಭಾಷೆ ಬಿಟ್ಟು ಬೇರೆ ಭಾಷೆಗಳನ್ನೇ ಬರೋದಿಲ್ಲ. ಆದರೆ ಕೆಲಸ ಮಾಡೋದು ಬರೋದಿಲ್ಲ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಎಲ್ಲ ಕಡೆಯೂ ಒಂದೇ ಥರ ಕೆಲಸಗಳು ಇರುತ್ತೆ, ಒಂದೇ ಥರನೇ ಕೆಲಸ ಮಾಡೋದು. ಅಲ್ಲಿ ಸ್ವಲ್ಪ ಏರುಪೇರು ಅನ್ನೋದನ್ನು ಬಿಟ್ಟರೆ, ಸ್ವಲ್ಪ ವಿ ರೀತಿ ನೀತಿಗಳು, ವಿಧಿ ವಿಧಾನಗಳು ಬೇರೆ ಅನ್ನೋದು ಬಿಟ್ಟರೆ ರಿಸಲ್ಟ್ ಮಾತ್ರ ಎಲ್ಲರಿಗೂ ಒಂದೇ, ಆಯಿತಾ? ಕೆಲವರು ಮಣ್ಣಿಂದ ಮನೆ ಕಟ್ಟಿದ್ರೆ, ಕೆಲವರು ಸಿಮೆಂಟಿಂದ ಮನೆ ಕಟ್ತಾರೆ, ಇನ್ನು ಕೆಲವರು ಸ್ಯಾಂಡಲಿಂದ ಮನೆ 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 ಕಟ್ತಾರೆ. ಈ ಥರ ಸಿಮೆಂಟು, ಇಟ್ಟಿಗೆ ಇದೆಲ್ಲ ಒಂದೊಂದು ರೀತಿ ಒಂದೊಂದು ರೀತಿಯಾಗಿ ಕಟ್ಕೊಂಡು ಹೋಗ್ತಾರೆ ಅಲ್ವಾ? ಆದರೆ ಕೊನೆಯಲ್ಲಿ ಫೈನಲ್ ಟಚ್ ಏನು ಬರುತ್ತೆ ಹೇಳಿ? ಮನೆ ಅನ್ನೋದು ಒಂದು ಬರುತ್ತೆ ಅಲ್ವಾ? ಸುಂದರವಾಗಿರೋ ಮನೆ ಬರುತ್ತೆ. ಅಲ್ಲಿ ನೀವು ಸಿಮೆಂಟ್ ಏನಾಗ್ತೆ, ಮರಳೇನಾಗ್ತೆ, ಎಲ್ಲಿಂದ ತಂದೆ, ಯಾರು ಮಾಡಿದ್ರು, ಯಾರು ತಂದರು, ಯಾವ ಗಾಡಿ ಅಂತ ಕ್ವಶನ್ ಮಾಡಿ ಯಾರನ್ನೂ ಕೇಳೋಕೆ ಹೋಗ್ಬಾರ್ದು. ಎಸ್, ಏನು ಹಾಕಡುತ್ತೆ? ಸ್ಯಾಂಡಲ್ ಹಾಕ್ತಾ, ಮರಳು ಹಾಕ್ತಾ, ಸ್ಯಾಂಡಲ್ ಹಾಕಟ್ಟೆ. ಹೌದಾ? ಇಟ್ಟಿಗೆ ಯಾವುದು? ಸಿಮೆಂಟ್ ಇಟ್ಟಿಗೆನಾ ಅಥವಾ ಮಣ್ಣಿಂದ ಮಾಡಿರೋದಾ? ಮಣ್ಣಿಂದ ಮಾಡಿರೋದು ಅಷ್ಟೇ. ಮಿಕ್ಕಿದ್ದನ್ನ ವಿಚಾರಗಳನ್ನು ಯಾವುದನ್ನು ಕೆದಕಕ್ಕೆ ಹೋಗಬಾರ್ದು. ಇದು ಜನಗಳ ನೀತಿ. ಅದೇ ಕೆಲವರಲ್ಲಿ ಆ ಗುಣಗಳು ಇರುತ್ತೆ, ಅಂಥವರಿಂದ ಸ್ವಲ್ಪ ದಾ ದಯವಿಟ್ಟು ದೂರನೇ ಇರಿ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅವ್ರದ್ದು ಏನು ಅಂತ. ಅವ್ರಿಗೆ ನೀತಿ ಪಾಠ ಹೇಳೋದಾಗಿರಲಿ, ಅಥವಾ ನಿಮಗೆ ಗೊತ್ತಿರೋದನ್ನು ಅವ್ರಿಗೆ ತಿಳಿಸಿ ಹೇಳೋದಾಗಿರಲಿ, ಅಥವಾ ಅವರು ಅವರು ನೀವು ಒಳ್ಳೆಯವರು ಅಂತ ಹೇಳೋದಾಗಲಿ, ಅಥವಾ ಕೆಟ್ಟವರು ಅಂತ ಹೇಳೋದಾಗಲಿ ನೀವು ಮಾಡೋದಕ್ಕೆ ಹೋಗಬೇಡಿ. ಅವ್ರೇನಾದರೂ ನಿಮ್ಮನ್ನು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ ಅಂತಂದರೆ ಆ ಜಾಗದಲ್ಲಿ ನಿಲ್ಲಕ್ಕೆ ಹೋಗಬೇಡಿ. ಹಾಗನ್ಬಿಟ್ಟು ಬಾಯಿ ಮುಚ್ಕೊಂಡು ಹೋಗಬೇಡಿ. ಏನು ಉತ್ತರ ಕೊಡಬೇಕು ಆ ರೀತಿ ಖಂಡಿತ ಕೊಟ್ಬಿಟ್ಟೋಗಿ ಅಂತಲೇ ಹೇಳ್ತೀನಿ, ಆಯಿತಾ? ಹಾಗೆಯೇ ಇವತ್ತು ನಾನು ಧನ್ಯ ಕಾಫಿ ಮಾಡಿದೆ. ಸ್ವಲ್ಪ ಶೀತ ಆಗಿತ್ತಲ್ಲ, ಹಾಗಾಗಿ ಧನ್ಯ ಕಾಫಿ, ಆಮೇಲೆ ಇದು ತರಕಾರಿ ಎಲ್ಲನೂ ಹಾಕಿ ಪಲ್ಯ ಮಾಡಿ ರೊಟ್ಟಿ ಮಾಡಿಕೊಟ್ಟೆ. ಅವಲಕ್ಕಿ ಉಪ್ಪಿಟ್ಟು ಬೇರೆ ಮಾಡಿದ್ದೀರಾ, ರೊಟ್ಟಿ ಬೇರೆ ಮಾಡಿದ್ದೀರಲ್ಲ ಅಂತ ಕೇಳಬಹುದು. ಹೌದು, ರೊಟ್ಟಿ ನಮ್ಮ ಮನೆಯಲ್ಲಿ ಎಷ್ಟೋ ಸಲ ಮೂರು ಮೂರು ಥರ ತಿಂಡಿ ಆಗ್ಬಿಡುತ್ತೆ. ಮಗನಿಗೆ ಒಂದು, ಯಜಮಾನ್ರಿಗೆ ಒಂದು ಅಂತಂದ್ಬಿಟ್ಟು ಎರಡೆರಡು ಥರ ಮೂರು ಮೂರು ಥರ ಆಗಿಬಿಡುತ್ತೆ. ಹಾಗಾಗಿ ತರಕಾರಿಗಳು ಎಲ್ಲನೂ ಹಾಕಿ, ತೆಂಗಿನಕಾಯಿ ತುರಿನ ಹಾಕಿ, ತೆಂಗಿನಕಾಯಿನ ರುಬ್ಬಿರಲಿಲ್ಲ, ಹಾಗೆಯೇ ಚಕ್ಕೆ ಲವಂಗನ ಒಗ್ಗರಣೆಗೆ ಹಾಕ್ಬಿಟ್ಟು, ಟೊಮೊಟೊ ಹಾಕ್ಬಿಟ್ಟು, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕಿ ನಾನು ಪಲ್ಯ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ರವೆ ರೊಟ್ಟಿ, ರವೆಯನ್ನು ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ. ಸಿಂಪಲ್ಲು ತೊಳೆಯೋದು ಅಂದರೆ ನೀರನ್ನ ತುಂಬ ತುಂಬಿಡಿ. ನಾವೇನು ಪಾ ಪಾತ್ರೆ ತೊಗೊಂಡಿರ್ತೀವಿ ಅದ್ರಲ್ಲಿ ಒಂದು ಇಂಚು ಬರಬೇಕು ರವೆಯಿಂದ, ಅಷ್ಟು ತುಂಬಿಟ್ಟು ಒಂದು ಸಲ ಕೈ ಆಡಿಸ್ಬಿಟ್ಟು ಸ್ವಲ್ಪ ತಿಳಿಯಾಗಿ ಬಿಟ್ಬಿಟ್ಟು ಆಮೇಲೆ ಬಗ್ಗಿಸ್ಬಿಟ್ಟು ಹಾಗೆ ಇಟ್ಬಿಟ್ರೆ ನೀಟಾಗಿ ಅದು ರವೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರನ್ನು ಹೀರ್ಕೊಳ್ಳೋಷ್ಟು ನೀರು ಉಳಿಯುತ್ತೆ. ಇಷ್ಟಿದ್ರೆ ಖಂಡಿತ ನುಣ್ಣಗೆ ಮಿಕ್ಸಿಂಗ್ ಮಾಡಿಕೊಂಡು ಆಮೇಲೆ ಅದು ಜೀರಿಗೆ ಬೇಕಾದರೂ ಹಾಕೋಬೋದು, ಶುಂಠಿ, ಆಮೇಲೆ ಪುದೀನ, ಆಮೇಲೆ ಪುದೀನ ಬೇಡ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೋಬೋದು, ಚೆನ್ನಾಗಿರುತ್ತೆ ಮಾತ್ರ. ಅದನ್ನು ನಾನು ಏನೂ ಹಾಕಿಲ್ಲ, ಜೀರಿಗೆನೂ ಸಹ ಹಾಕಿಲ್ಲ. ಹಾಗೆಯೇ ರವೆನ ರುಬ್ಬಿಟ್ಟು ರೊಟ್ಟಿ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ. ಮಸಾಲ ರೊಟ್ಟಿನೂ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪ ಬರುತ್ತೆ, ಇಷ್ಟೊಂದು ತೆಳು ಬರೋದಿಲ್ಲ, ಸ್ವಲ್ಪ ದಪ್ಪ ಬರುತ್ತೆ. ಎಲ್ಲ ತರಕಾರಿನೂ ತುಂಬ ಸಣ್ಣಾಗಿ ಹಂಚ್ ಹಚ್ಕೋಬೇಕು. ಗೆಡ್ಡೆಕೋಸನ್ನ ತುರ್ಕೋಬೇಕು, ಕ್ಯಾರೆಟನ್ನು ತುರ್ಕೋಬೇಕು, ಆಮೇಲೆ ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಈ ಥರ ಮಾಡ್ಕೊಂಡೋದ್ರೆ ಸ್ವಲ್ಪ ತೆಳುವಾಗೂ ಬರುತ್ತೆ, ಚೆನ್ನಾಗೂ ಇರುತ್ತೆ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಡಲೆಬೇಳೆನ ಹುರಿದ್ಬಿಟ್ಟು ನಾವು ಎಣ್ಣೆನಲ್ಲಿ ಹುರಿಬಾರದು, ಡ್ರೈಯಾಗಿ ಹುರಿಬೇಕು. ಎಣ್ಣೆನಲ್ಲಿ ಹುರಿದ್ರೆ ಸ್ವಲ್ಪ ಇದು ಬರೋದಿಲ್ಲ, ಡ್ರೈಯಾಗಿ ಹಾಗೆ ಹುರಿರಿ, ಕಟುಮ್ ಕುರುಮ್ ಕರುಮ್ ಅಂತಿರುತ್ತೆ ರೊಟ್ಟಿ ತಿನ್ನಬೇಕಾದ್ರೆ. ಎಣ್ಣೆಯಲ್ಲಿ ಅದನ್ನು ಹುರಿದ್ಬಿಟ್ಟು ರೊಟ್ಟಿನ ತಟ್ಟಬೇಕಾದ್ರೆ ಪ್ರತಿಯೊಂದು ರೊಟ್ಟಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಟ್ಟಿ ಒಲೆ ಮೇಲೆ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ಬೇಕಾದ್ರೆ ಕಟುಮ್ ಕುಟುಮ್ ಅಂದ್ಕೊಂಡು ಒಂದು ಸಲ ಪ್ರಯತ್ನ ಮಾಡಿ, ಆಯಿತಾ. ಹಾಗೆಯೇ ಧನ್ಯ ಕಾಫಿ ಎಲ್ಲ ಆಯಿತು, ರೊಟ್ಟಿನೂ ಆಯಿತು. ಅದ್ರ ಜೊತೆಗೆ ಇವಾಗ ಬೇಗ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ ಬೆಳಗ್ಗೆನೇ ಬಟ್ಟೆನ ನೆನೆ ಹಾಕಿದೆ. ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಡ್ಯೂಟಿಗೆ ಹೋಗೋ ತನಕ ನಾನು ಬಟ್ಟೆ ವಾಶ್ ಮಾಡಿ, ನೀ ಯುಟಿಲಿಟಿ ಏರಿಯಾ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಆ ಕಡೆ ಬಾವಿ ಹತ್ರ ಇರತಕ್ಕಂಥ ಗಿಡಗಳನ್ನೆಲ್ಲ ಕಿತ್ತಾಕಿ ಅಲ್ಲೆಲ್ಲ ಕ್ಲೀನಾಗಿ ಕಸ ಗುಡಿಸಿ, ಆಮೇಲೆ ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಇನ್ನು ಏನಿದ್ರೂ ಮಂಗಳವಾರ ಅಂತೂ ದೇವ್ರ ಸಾಮಾನು ತೊಳೆಯೋದಿಲ್ಲ. ಇನ್ನು ಬುಧವಾರ ನಮ್ಮದು ಕಳಸ ಕೂರಿಸ್ಲಿಕ್ಕೆ ಅಂತಂದ್ಬಿಟ್ಟು ಏನೇನು ದೇವ್ರ ಸಾಮಾನು ಇದೆ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡ್ರೆ ನನಗಿನ್ನು ಗುರುವಾರ ದೀಪ ಹಚ್ಚಲಿಕ್ಕೆ ಶ ಸರಿ ಹೋಗುತ್ತೆ. ಇನ್ನು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಸಿಂಪಲಾಗಿ ಮಾಡ್ಕೊಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಏನು ತುಂಬ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಅಮ್ಮನಿಗೆ ಪೂಜೆಗೆ ಏನು ಅವಶ್ಯಕತೆ ಇದೆಯೋ, ಅಮ್ಮ ಏನು ಮಾಡಿದ್ರೆ ಒಲಿತಾಳೋ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ. ಜೊತೆಗೆ ಅಜ್ಜಿಯ ಆಚಾರ ವಿಚಾರ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಅಂತ ಹೇಳ್ತೀನಿ. ಹಾಗೇ ವಾಷಿಂಗ್ ಮಿಷಿನ್ ಬಗ್ಗೆ ಕೇಳಿದ್ರಿ, ಖಂಡಿತ ಒಂದು ಹೇಳ್ಕೋಬೇಕಂದ್ರೆ ಬಜೆಟ್ ಫ್ರೆಂಡ್ಲಿ ವಾಷಿಂಗ್ ಮಿಷಿನ್ ಅಂತಲೇ ಹೇಳ್ಬೋದು. ನಾನು ತಗೊಂಡಾಗ ಸುಮಾರು ಇದು ಎಂಟು ಕೆ ಜಿದು ಇದು ವಾಷಿಂಗ್ ಮಿಷಿನು ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಬೆಡ್ಶೀಟ್ಗಳು ಮೂರು ನಾಲ್ಕು ಬೆಡ್ಶೀಟ್ ಹಾಕ್ಬಿಟ್ಟು ಒಟ್ಟಿಗೆ ವಾಶ್ ಮಾಡ್ತೀನಿ. ಬ್ಲ್ಯಾಂಕೆಟ್ಗಳು ಬರುತ್ತಲ್ಲ, ಅದನ್ನು ವಾಶ್ ಮಾಡೋಕ್ಕಾಗೋದಿಲ್ಲ, ತುಂಬ ಭಾರ ಇರುತ್ತಲ್ಲ. ಹಾಗೆ ಇಷ್ಟ ಇದ್ದರೆ ಖಂಡಿತ ತಗೊಳ್ಳಿ, ಬೆನಿಫಿಟ್ ಇದೆ, ಕರೆಂಟ್ ಬಿಲ್ಲು ಸಹ ಜಾಸ್ತಿ ಬರೋದಿಲ್ಲ. ನಿಮ್ಗೆ ಇಷ್ಟ ಇಲ್ಲ, ಯಾರು ಮತ್ತೆ ಕೈಯಲ್ಲಿ ವಾಶ್ ಮಾಡ್ತಾರೆ, ನಮಗೆ ಡ್ರೈಯರ್ ಬೇಕು ಮಳೆಗಾಲಿಗೆಲ್ಲ ಅಂತ ಅನ್ನೋದಾದರೆ ಖಂಡಿತ ನಿಮ್ಗೆ ಇಷ್ಟಪಟ್ಟಿರೋ ವಾಷಿಂಗ್ ಮಿಷಿನ್ ತಗೋಬೋದು. ನಾವೇನೋ ಹೇಳ್ತಾರಲ್ಲ, ಕಾಸಿಗೆ ತಕ್ಕಾಗ ಕಜ್ಜಾಯ ಅಂತ, ಹಾಗೆ ಕಾಸು ಕಡಿಮೆ, ಕಾಸು ತಕ್ಕಾಗಿ ಈ ಒಂದು ವಾಷಿಂಗ್ ಮಿಷಿನ್ ಇದೆ. ಏನಂತಂದರೆ ಕೆಲವೊಂದು ಸಲ ಈ ಬಾಡಿಗೆ ಮನೆಯವ್ರಿಗೊಂದು ಪ್ರಾಬ್ಲಮ್ ಅಂದರೆ ಹೊಸ ಹೊಸ ಮನೆಗಳು ಕಟ್ಟಿರ್ತಾರಲ್ವ, ಆ ಮನೆಗಳಲ್ಲಿ ಎಲ್ಲ ರೀತಿಯಾದ ಒಂದು ಸೌಲಭ್ಯಗಳು ಇರುತ್ತೆ. ಆದರೆ ಹಳೆ ಮನೆಗಳಲ್ಲಿ ಸೌಲಭ್ಯಗಳು ಇರೋದಿಲ್ಲ. ದೊಡ್ಡ ದೊಡ್ಡ ಮನೆಗಳಿರುತ್ತೆ, ಸಿಂಟೆಕ್ಸ್ ಇರೋದಿಲ್ಲ. ದೊಡ್ಡ ದೊಡ್ಡ ಮನೆಗಳಿರುತ್ತೆ, ವಾಷಿಂಗ್ ಮಿಷಿನ್ಗೆ ಪಾಯಿಂಟ್ ಇಟ್ಟಿರೋದಿಲ್ಲ. ದೊಡ್ಡ ದೊಡ್ಡ ಮನೆಗಳಿರುತ್ತೆ, ಸಿಂಟೆಕ್ಸ್ ಇರುತ್ತೆ. ಕೊನೆಗೆ ಸ್ನಾನ ಮನೆಗೂ ನಲ್ಲಿ ಇರೋದಿಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ನಲ್ಲಿ ಇಟ್ಬಿಟ್ಟಿರ್ತಾರೆ. ಅಲ್ಲೇ ಬಟ್ಟೆ, ಅಲ್ಲೇ ಪಾತ್ರೆ, ಎಲ್ಲ ಪ್ರತಿಯೊಂದು ಕೆಲಸನೂ ಅಲ್ಲೇ ಮಾಡ್ಕೋಬೇಕು. ಇಂಥ ಸ್ಥಿತಿಗಳಾಗುತ್ತೆ. ಬೇಡ, ನಾವು ಇರೋ ತನಕನಾದರೂ ನಮ್ಮ ಮನೆ ಥರನೇ ಅದಕ್ಕೆ ಸ್ವಲ್ಪ ನಮಗೆ ಬೇಕಾದ ವ್ಯವಸ್ಥೆಗಳನ್ನ ಮಾಡೋಣ ಅಂತಂದರೆ ಒಂದು ಮೊಳೆನೂ ಹೊಡಿಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಈ ವಾಷಿಂಗ್ ಮಿಷಿನ್ನ ನಾನು ಈ ಥರ ತೊಗೊಂಡಿದ್ದು. ಇಲ್ಲಾಂದರೆ ನನಗೆ ಇಷ್ಟವಾಗಿರೋ ಅಂಥ ವಾಷಿಂಗ್ ಮಿಷಿನೇ ಖಂಡಿತ ತೊಗೊಳ್ತಾ ಇದ್ದೆ. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ನೀರೆಲ್ಲ ಸೂರಕ್ಕೆ ಹಾಕ್ಬಿಟ್ಟು ಬಟ್ಟೆ ಒಣಗಾಕ್ಬಿಟ್ರೆ ಇನ್ನು ಸಂಜೆ ಬರೋ ತನಕ ಒಣಕೊಳ್ಳುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಎಲ್ಲನೂ ವಾಶ್ ಮಾಡಿ, ಜೊತೆಗೆ ಅವರೆಕಾಯಿನೂ ಸುಲಿದಿಡಬೇಕಾಗಿತ್ತು, ಅದಕ್ಕೂ ಮರ್ತ್ಕೊಂಡೇ ಬಿಟ್ಟಿದ್ದೀನಿ ಅವರೆಕಾಯಿನ. ಆಮೇಲೆ ಲಾಸ್ಟಿಗೆ ಬೇಗ ಕೂತ್ಕೊ ಪಟ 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 ಅಂತ ಅಂದ್ಬಿಟ್ಟು ಅವರೆಕಾಯಿನೆಲ್ಲ ಸುಲಿದಿಟ್ಬಿಟ್ಟು ಬೇಗ ಬೇಗ ಹೋಗ್ಬಿಡೋಣ ಅಂತ. ಯಾಕೆಂದರೆ ಬಂದು ಸಂಜೆ ಹೊತ್ತು ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಏನೋ ಒಂಥರ ಬೇಜಾರಾಗಿರುತ್ತೆ. ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿರ್ತೀನ, ಮತ್ತು ಆಫೀಸಲ್ಲೂ ಕೆಲಸ ಮಾಡಿರ್ತೀನ, ಮತ್ತೆ ಮನೆಗೆ ಬಂದು ಡಿ ಕೆಲಸ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆನೇ ಬೇಗ ಎಲ್ಲ ಅವರೆಕಾಯಿ ಎಲ್ಲನ ನೀಟಾಗಿ ಎಲ್ಲನೂ ಬಿಡಿಸಿ ಇಟ್ಟು ಎಲ್ಲ ಯುಟಿಲಿಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನನ್ನ ಕೆಲಸ ನಾನು ಮುಗಿಸ್ಕೊಂಡು ಹೊರಟೆ. ನೋಡೋಣ ಸಂಜೆಗೆ ಏನಾದರೂ ಬಸ್ಸಾರು ಮಾಡ್ತೀನಿ, ಇಲ್ಲ ಉಪ್ಸಾರು ಮಾಡ್ತೀನೋ, ಇಲ್ಲ ಮೆಣಸಿನ ಸಾರು ಮಾಡ್ತೀನೋ ಗೊತ್ತಿಲ್ಲ, ಏನು ಮಾಡ್ತೀನೋ ಗೊತ್ತಿಲ್ಲ. ಸೊಪ್ಪಲ್ಲಿ ನೋಡಬೇಕು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಖಂಡಿತ ಅದನ್ನು ಸಹ ವೀಡಿಯೋ ಮಾಡ್ತೀನಿ, ಇವತ್ತು ವೀಡಿಯೋ ಮಾಡಿಕೊಂಡು ನಾಳೆ ಹಾಕ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ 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 ಕೊಡ್ತೀರಾ, ಹಾಗೆಯೇ ಕಮೆಂಟ್ ಹಾಕೋದನ್ನು ಮರಿಬೇಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿಯಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ ಪ್ರತಿಯೊಬ್ರಿಗೂ ವರಮಹಾಲಕ್ಷ್ಮಿ ತಾಯಿ ಆ ನಮ್ಮವ್ವ ಒಳ್ಳೇದು ಮಾಡಲಿ, ನಿಮ್ಮ ಬಾಳಿಗೆ ಬೆಳಕಾಗಿ ಬರಲಿ, ದುಃಖ ಅನ್ನೋದನ್ನು ಹೋಗ್ಲಾಡಿಸ್ಲಿ, ಸಂತೋಷ ಅನ್ನೋದನ್ನು ಯಾವಾಗಲೂ ಜೊತೆಯಲ್ಲಿ ಕೊಡಲಿ. ಏಕೆಂದರೆ ಈ ಸಂತೋಷ ಅನ್ನೋದಿದ್ದರೆ ಕೋಟಿಗಿಂತ ಮಿಗಿಲು. ಎಷ್ಟು ಒಡವೆ ಇದ್ರೇನು ಆ ಸಂತೋಷ ಮುಖದಲ್ಲಿಲ್ಲ ಅಂತಂದರೆ ಅದು ವೇಸ್ಟ್ ಅಂತಲೇ ಹೇಳ್ಬೋದು. ಸಿರಿ ಸಂಪತ್ತು ಒಡವೆಗಿಂತನೂ ಹೆಚ್ಚು ಅಂತಲೇ ಹೇಳ್ತೀನಿ ಆ ಸಂತೋಷ ಅನ್ನೋದು. ಮುಖದಲ್ಲಿ ಯಾವಾಗಲೂ ಒಂದು ಕಳೆಯ ಒಂದು ನಗು ಅಂತ ಏನು ಹೇಳ್ತೀವಿ ಅದಿರಬೇಕು ಪ್ರತಿಯೊಬ್ಬರಿಗೂ ಅಂತ ಹೇಳ್ತೀನಿ. ಖಂಡಿತ ಆ ದೇವರು ಆ ವರಮಹಾಲಕ್ಷ್ಮಿ ತಾಯಿ ಖಂಡಿತ ಕೊಡಲಿ ಎಲ್ಲರಿಗೂ. ಜೊತೆಗೆ ಆಯಸ್ಸು ಆರೋಗ್ಯ, ಅವನೇ ಪುಣ್ಯವಂತ, ಅವೆರಡು ಇದ್ದವನು ಆರೋಗ್ಯ ಮತ್ತು ಆಯಸ್ಸು ಇದ್ದು ಇದ್ದವನೇ ಪುಣ್ಯವಂತ ಅಂತ ಹೇಳ್ತೀನಿ. ಕೆಲವ್ರಿಗೆ ಆರೋಗ್ಯ ಇದ್ದರೆ ಆಯಸ್ಸು ಇರೋದಿಲ್ಲ, ಇನ್ನು ಕೆಲವರಿಗೆ ಆಯಸ್ಸು ಇರುತ್ತೆ ಆರೋಗ್ಯ ಇರೋದಿಲ್ಲ, ಆ ಥರ ಆಗುತ್ತೆ. ಅದೇ ಈ ಸಲ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಬರೋ ಟೈಮಲ್ಲಿ ಮಳೆ ಬೆಳೆ ಎಲ್ಲ ಕಡೆಯೂ ಆಗಿದೆ, ಅನಾಹುತಗಳು ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ರುದ್ರ ರಮಣೀಯ ಅಂತ ಪ್ರಕೃತಿಗೆ ಹೋಲಿಸ್ಬಿಟ್ಟಿದ್ದೀರಲ್ಲ, ರುದ್ರನೂ ಅಲ್ಲೇ ಇದ್ದಾನೆ, ರಮಣೀಯನೂ ಅಲ್ಲೇ ಇರುತ್ತೆ, ಪ್ರೀತಿನೂ ಅಲ್ಲೇ ಇದೆ, ಕೋಪನೂ ಅಲ್ಲೇ ಇದೆ. ಪ್ರಕೃತಿನಲ್ಲಿ ಎಲ್ಲ ಇರಬೇಕಾದ್ರೆ ನಾವು ಅದಕ್ಕೆ ಹೊಂದ್ಕೊಂಡು ನಡೆಯೋದೇ ಮೇಲು. ಯಾರು ಹೊಂದ್ಕೊಂಡು ನಡೀತೀವಿ ಅಂತ ನಮ್ಮಂಥವ್ರು ನೀತಿ ಪಾಠ ಹೇಳ್ತೀವಿ, ನಾವೇ ನಡೆಯೋಕ್ಕಾಗೋದಿಲ್ಲ. ಕಾಲಕ್ಕೆ ಅನುಸಾರವಾಗಿ ಏನಿದೆಯೋ ಆ ಸಮಯಕ್ಕೆ ಅನುಸಾರವಾಗಿ ಖಂಡಿತ ನಾವು ಹೋಗಬೇಕು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಖಂಡಿತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವಾಷಿಂಗ್ ಮೆಷಿನ್ ಬಗ್ಗೆ ಆಲ್ರೆಡಿ ನಾನು ಮಾಹಿತಿ ಕೊಟ್ಟಿದ್ದೀನಿ. ಬಜೆಟ್ ಪ್ರ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಖಂಡಿತ ತಗೋಬಹುದು, ಇಲ್ಲಾಂದರೆ ಖಂಡಿತ ಬೇಡ. ದೇಶಿಯವ್ರದ್ದು ವಾಷಿಂಗ್ ಮೆಷಿನ್ ಅದ್ರದ್ದು ಬಗ್ಗೆ ನಾನು ತುಂಬ ವೀಡಿಯೋಗಳಲ್ಲಿ ನಾನು ಅವ್ರದ್ದು ಫೋನ್ ನಂಬರು ಸಹ ಹಾಕಿದ್ದೀನಿ. ಖಂಡಿತ ಹೋಗಿ ನಿಮ್ಗೆ ಇಷ್ಟ ಇದ್ದರೆ ಖಂಡಿತ ಚೆಕ್ ಮಾಡಿ. ಹಾಗೆಯೇ ಇವತ್ತೊಂದು ವಿಡಿಯೋ ಏನಾದರೂ ನಿಮ್ಗೆ ಆಲೇ ಹೇಳಿದ್ರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಈ ಥರ ಅನುಭವಗಳಾಗಿರುತ್ತೆ. ಕೆಲಸದ ವಿಚಾರದಲ್ಲಿ ಅಂತಲ್ಲ, ಮನೆ ವಿಚಾರದಲ್ಲಿ, ಗಾಡಿ ವಿಚಾರದಲ್ಲಿ, ಒಡವೆ ವಿಚಾರದಲ್ಲಿ, ಸಂಬಂಧಗಳ ವಿಚಾರದಲ್ಲಿ, ಹೆಣ್ಣು ಏನಾರ ಒಳ್ಳೆಯ ಸಂಬಂಧದ ಕಡೆ ನಮ್ಮ ಮನೆ ಹೆಣ್ಮಗಳನ್ನ ಕೊಟ್ಟರೆ, ಒಳ್ಳೆಯ ಸಂಬಂಧದಿಂದ ನನ್ನ ಮನೆಗೆ ಒಂದು ಹೆಣ್ಮಗಳನ್ನ ಒಂದು ಮದುವೆ ಮಾಡಿಕೊಂಡ್ರೆ ಅದಕ್ಕೂ ಸಹ ಇದೇ ಥರ ನೂರೆಂಟು ಕ್ವಶನ್ ಕೇಳೋರು ಇರ್ತಾರೆ, ನೂರೆಂಟು ಥರ ಅನುಮಾನ ಪಡೋರು ಇರ್ತಾರೆ.
ಸೈಡ್ ಕ್ವಶನು, ಕ್ರಾ ಕ್ರಾಸ್ ಕ್ವಶನ್ಗಳೆಲ್ಲ ಕೇಳೋರು ಇರ್ತಾರೆ. ಅಂಥವ್ರ ಬಗ್ಗೆ ಸಾಧ್ಯವಾದಷ್ಟು ಎಚ್ಚರಿಕೆ ಇರಿ. ಯಾಕೆಂದರೆ ಆ ಮಾತುಗಳು ಮನಸ್ಸಿಗೆ ತುಂಬ ಚುಚ್ಚುವಂಥ ಮಾತುಗಳು, ತುಂಬ ನಾಟುತ್ತೆ, ಆಳವಾಗಿ ಬೇರೂರುತ್ತೆ ಆ ಮಾತುಗಳು. ಕೊನೆ ಲಾಸ್ಟಿಗೆ ನಮ್ಮನ್ನು ನಾವೇ ತಲೆ ತಗ್ಸೋ ಹಾಗೆ ಆಗಿಬಿಡುತ್ತೆ. ಅಂಥವ್ರು ಏನಾದ್ರೂ ನಿಮ್ಮ ಜೊತೆ ಇದ್ದರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ನಮ್ಮನ್ನೇ ತಪ್ಪ ತಪ್ಪಿತಸ್ಥರನ್ನಾಗಿ, ನಮ್ಮ ನಾವೇ ಕೆಟ್ಟವರನ್ನಾಗಿ, ನಮ್ಮಲ್ಲೇ ತಪ್ಪುಗಳನ್ನು ನಡೀತಾ ಇದೆ ಅನ್ನೋ ಹಂಗೆ, ನಾವೇ ಸರಿ ಇಲ್ಲ ಅನ್ನೋ ಹಂಗೆ, ನಮ್ಮ ಮನಸ್ಸೇ ನಮಗೆ ಚುಚ್ಚೋ ಹಂಗೆ ಮಾಡಿಬಿಡ್ತಾರೆ. ಹುಷಾರಾಗಿರಿ ಅಂಥವ್ರಿಂದ. ಯಾಕೆಂದರೆ ಅಪರೂಪದಲ್ಲಿ ಅಪರೂಪ ಇರ್ತಾರೆ ಅಂಥವ್ರು, ಆಯಿತಾ? ಇರಲ್ಲ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಪ್ರಪಂಚದಲ್ಲಿ ಎಲ್ಲ ಥರನೂ ಇರಬೇಕಲ್ವ. ಹಾಗೆಯೇ ಆಗಲೇ ಹೇಳಿದ್ನಲ್ಲ, ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅವರೆಕಾಯಿ ಸುಲಿದಾಯಿತು, ಆಲ್ರೆಡಿ ಬಟ್ಟೆನೂ ಸಹ ವಾಶ್ ಮಾಡಾಕಿದ್ದೀನಿ. ದೇವ್ರ ದಯದಿಂದ ಮಳೆ ಬರದೆ ಸಾಕು ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you. Comment hockey.